ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಶುಕ್ರವಾರ ಅಷ್ಟಮಿ ಇದೆ. ಅದರಲ್ಲೂ ನಮಗೆ ಆಷಾಢ ಮಾಸದಲ್ಲಿ ಬರುವಂಥ ಈ ಶುಕ್ರವಾರ ಅಷ್ಟಮಿ ಇರೋದು ವಾರಾಹಿ ದೇವಿಗೆ ತುಂಬಾ ವಿಶೇಷ. ಅದರಲ್ಲೂ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ನಮಗೆ ಎಷ್ಟೇ ಸಾಲಗಳಿದ್ದರೂ ಕೂಡ ಸಾಲ ತೀರಿಸುವಂಥ ಅವಕಾಶಗಳು ಕೂಡಿ ಬರುತ್ತೆ. ಇನ್ನು ವ್ಯಾಪಾರ ಆಗ್ತಾ ಇಲ್ಲ ಅನ್ನೋರು ಕೂಡ ವ್ಯಾಪಾರ ಚೆನ್ನಾಗಾಗೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಬಿಳಿ ಸಾಸಿವೆ ಮತ್ತು ಕಪ್ಪು ಸಾಸಿವೆನ ಮಿಕ್ಸ್ ಮಾಡಿ ನಾವು ಯಾವ ಜಾಗದಲ್ಲಿ ಬಿಸಾಕಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಂತರ ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ರಿಪೀಟೆಡ್ ಒಂದು ಕ್ವಶನ್ ಬರ್ತಾಯಿತ್ತು, ತುಂಬ ಸಾಲಗಳಿದೆ, ಸಾಲ ಯಾವ ರೀತಿಯಾಗಿ ತೀರಿಸಬೇಕು, ಸಾಲ ತೀರ್ಸೋದಕ್ಕೆ ಏನಾದರೂ ರೆಮಿಡಿ ಇದೆಯಾ ಅಂತ ತುಂಬ ಜನ ಕೇಳಿದರೆ, ಅದಕ್ಕೋಸ್ಕರ ಈ ದಿನ ಅದರಲ್ಲೂ ನಮಗೆ ಶುಕ್ರವಾರ ಅಷ್ಟಮಿ ಬಂದಿದೆ. ಹಾಗಾಗಿ ಸಂಜೆ ನೀವು ಗೋಧೂಳಿ ಸಮಯದಲ್ಲಿ, ಅಂದರೆ ಸಂಜೆ ನಾವು 6:30 ನಂತರನೇ ನಾವು ವಾರಾಹಿ ದೇವಿಯನ್ನು ಪೂಜೆ ಮಾಡೋದು. ಅದಕ್ಕೋಸ್ಕರ 6:30 ನಂತರ ನೀವು ರಾತ್ರಿ 10 ಗಂಟೆ 11 ಗಂಟೆ ಆದರೂ ಪರವಾಗಿಲ್ಲ ಸ್ನೇಹಿತರೆ, ನೀವು ಈ ಕೆಲಸವನ್ನು ಮಾಡ್ಬೋದು. ತುಂಬ ಸಾಲ ಆಗಿದೆ, ಬರೀ ಬಡ್ಡಿ ಕಟ್ತಾ ಇದ್ದೀನಿ, ಏನೇ ಮಾಡಿದ್ರೂ ಅಸಲು ತೀರ್ತಾನೇ ಇಲ್ಲ, ಮತ್ತು ಸಾಲದ ಮೇಲೆ ಸಾಲ ಹೆಚ್ಚಾಗ್ತಾನೇ ಇದೆ ಹೊರತು ನಾವು 1 ರೂಪಾಯಿನೂ ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ ಅಂತ ತುಂಬ ಜನ ಒಂದೇ ಕ್ವಶನ್ ಕೇಳಿದರೆ, ಇನ್ನು ಸಾಲಗಳು ತುಂಬಾ ಜಾಸ್ತಿ ಆದರೆ ಏನಾಗುತ್ತೆ ಅನ್ನೋದಾದರೆ ಮನೇಲಿ ತುಂಬಾ ಗಲಾಟೆಗಳು ಶುರು ಆಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಅಪ್ಪ ಮಕ್ಕಳ ಮಧ್ಯೆ ಇರ್ಬೋದು, ಅಪ್ಪ ಅಮ್ಮನ ಮಧ್ಯೆ ಇರ್ಬೋದು, ಈ ರೀತಿಯಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೆಚ್ಚಾಗೋದಾಗಲಿ, ರಾತ್ರಿ ನಿದ್ದೆ ಬರದೇ ಇರೋದಾಗಲಿ, ಅಥವಾ ಊಟ ಸೇರದೇ ಇರೋದಾಗಲಿ, ಅಥವಾ ನೀವು ಯಾರಾದರೂ ಈಗ ಬ್ಯಾಂಕಲ್ಲಿ ಸಾಲ ಮಾಡಿರ್ತೀರಿ, ಅಥವಾ ಬ್ಯಾಂಕ್ನವ್ರು ಬಂದು ನಿಮ್ಮ ಮನೆಯನ್ನು ಸೀಸ್ ಮಾಡೋದಾಗಲಿ, ಅಥವಾ ಬಂದು ಎಲ್ಲರ ಮುಂದೆ ಕೇಳಿ ಮರ್ಯಾದೆಯನ್ನು ಕಳೆಯೋದಾಗಲಿ, ಅಥವಾ ನೀವು ಕೈ ಸಾಲ ತೊಗೊಂಡಿರ್ತೀರಿ, ಅಥವಾ ಅಣ್ಣ ತಮ್ಮಂದ್ರ ಮಧ್ಯೆ ಅಕ್ಕ ತಂಗಿರ ಮಧ್ಯೆನೇ ನೀವು ಕೈ ಸಾಲವನ್ನು ತೊಗೊಂಡಿದ್ರೆ ಅವರು ನಿಮಗೆ ಮರ್ಯಾದೆಯನ್ನು ಕಳೆಯೋದಾಗಲಿ, ಅಥವಾ ನೀವು ಯಾರ ಹತ್ರಾದ್ರೂ ಬೇರೆ ಹತ್ರ ಸಾಲ ಇಸ್ಕೊಂಡಿದ್ರು ಮನೆ ಮುಂದೆ ಬಂದು ಗಲಾಟೆಯನ್ನು ಮಾಡೋದು, ಇದು ಕೂಡ ತುಂಬ ಕಡೆ ನಡೀತಾ ಇರುತ್ತೆ. ಇನ್ನು ನಾವು ಅಕಸ್ಮಾತ್ ಒಡವೆ ಎಲ್ಲ ಪೂರ್ತಿ ತೊಗೊಂಡೋಗಿ ಇಟ್ಟಿದ್ದೀರಿ, ನಾವು ಒಂದು ಫಂಕ್ಷನ್ಗೂ ಒಡವೆ ಹಾಕ್ಕೊಂಡು ಹೋಗೋಕ್ಕಾಗ್ತಿಲ್ಲ, ಮತ್ತು ಇಟ್ಟಿರುವಂಥ ಒಡವೆಗೆ ಬಡ್ಡಿನೂ ಕಟ್ಟೋಕ್ಕಾಗ್ತಾ ಇಲ್ಲ ಅನ್ನೋರು ತುಂಬ ಜನ ಇರ್ತೀರ. ಅಂಥವರಿಗೋಸ್ಕರ ಈ ದಿನ ನಾನು ಈ ರೆಮಿಡಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ವ್ಯಾಪಾರಸ್ಥರು ಅಷ್ಟೇ, ವ್ಯಾಪಾರ ತುಂಬ ಚೆನ್ನಾಗಿ ಆಗ್ತಾಯಿತ್ತು, ಇದ್ದಕ್ಕಿದ್ದಂಗೆ ವ್ಯಾಪಾರ ತುಂಬಾ ಡಲ್ ಆಗಿದೆ, ನಾವು ಅದನ್ನೇ ನಂಬ್ಕೊಂಡಿದ್ದೀರಿ, ಮತ್ತು ಬೇರೆ ಕೆಲಸನೇ ಇಲ್ಲ ನಮಗೆ, ವ್ಯಾಪಾರನೇ ನಂಬಿಕೊಂಡು ನಾವು ಸಂಸಾರವನ್ನು ಸಾಗಿಸ್ತಾ ಇದ್ರಿ, ಇದ್ದಕ್ಕಿದ್ದಂಗೆ ವ್ಯಾಪಾರ ಡಲ್ ಆಗಿದೆ, ಏನು ಮಾಡಬೇಕು ಅಂತ ಕೂಡ ತುಂಬ ಜನ ರಿಪೀಟೆಡ್ ಕ್ವಶನ್ ಬರ್ತಾಯಿತ್ತು. ಎರಡೂ ಕ್ವಶನ್ಗೂ ನಾನಿಲ್ಲಿ ಒಂದೇ ಆನ್ಸರ್ ಆಗಿ ಒಂದೇ ರೀತಿಯಲ್ಲಿ ಯಾವ ರೀತಿಯಾಗಿ ಮಾಡಬೇಕು, ನಿಮ್ಮ ವ್ಯಾಪಾರ ಚೆನ್ನಾಗಾಗಬೇಕು, ಧನಾಕರ್ಷಣೆ ಜನಾಕರ್ಷಣೆ ಅನ್ನೋದು ಹೆಚ್ಚಾಗಬೇಕು ಅನ್ನೋಂಗಿದ್ರೆ ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಿದ್ದೀನಿ. ಇನ್ನು ನಾಳೆ ಶುಕ್ರವಾರ ಅಷ್ಟಮಿ ಇದೆ. ವಾರಾಹಿ ದೇವಿಗೆ ನಾವು ರಾತ್ರಿ ಸಮಯದಲ್ಲೇ ಪೂಜೆಯನ್ನು ಮಾಡೋದು, ಅಂದರೆ 6:30 ನಂತರ ಪೂಜೆಯನ್ನು ಮಾಡಬೇಕಾಗುತ್ತೆ. ಪೂಜೆ ಆದ ನಂತರ ಈ ಕೆಲಸವನ್ನು ಮಾಡಬೇಕು.
ಇನ್ನು ಪೂಜೆಗೆ ಅಷ್ಟೇ, ವಾರಾಹಿ ಅಮ್ಮನ ಫೋಟೋ ಇತ್ತು ಅಂದರೆ ಫೋಟೋಗೆ ಪೂಜೆ ಮಾಡಿ, ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಪೂಜೆ ಮಾಡಿ. ಫೋಟೋ ವಿಗ್ರಹ ಇಲ್ಲ ಅಂದರೆ ಚಿಂತೆ ಮಾಡೋದು ಬೇಡ. ವಾರಾಹಿ ಅಮ್ಮನನ್ನು ಒಂದು ದೀಪದಲ್ಲಿ ಪ್ರತಿಷ್ಠಾಪನೆ ಮಾಡಿ. ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ದೀಪವನ್ನು ಹಚ್ಚಿ ದೀಪಕ್ಕೂ ಕೂಡ ಅರಿಶಿನ, ಕುಂಕುಮ, ಗೆಜ್ಜೆ, ವಸ್ತ್ರ ಹಾಗೆಯೇ ಹೂಗಳಿಂದ ಅಲಂಕಾರ ಮಾಡಿ ನೀವು ದೀಪಕ್ಕೆ ಪೂಜೆಯನ್ನು ಮಾಡಬೇಕು. ಅಮ್ಮ ವಾರಾಹಿ ದೇವಿನ ನಾನು ಈ ದೀಪದಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದೀನಿ, ಅದನ್ನು ವಾರಾಹಿ ದೇವಿ ಅಂದ್ಕೊಂಡೆ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಪ್ರಸಾದವಾಗಿ ಗೆಣಸು, ಕಡಲೆಕಾಯಿ, ಸಿಹಿ ತಿಂಡಿ ಏನಿರುತ್ತೋ ಅದನ್ನು ಇಟ್ಟು ನೀವು ವಾರಾಹಿ ಅಮ್ಮನನ್ನು ಪೂಜೆ ಮಾಡಬೇಕು. ಭಕ್ತಿ ಶ್ರದ್ಧೆಯಿಂದ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆ ಆದ ನಂತರ ನೀವು ಇದನ್ನು ಮಾಡಬೇಕಾಗತ್ತೆ. ಅಂದರೆ ನೀವು ಬಿಳಿ ಸಾಸಿವೆ ಮತ್ತು ಕಪ್ಪು ಸಾಸಿವೆ ಎರಡನ್ನೂ ತೊಗೊಬೇಕು. ಸ್ವಲ್ಪ ತೊಗೊಳ್ಳಿ, ತುಂಬ ಜಾಸ್ತಿ ಬೇಡ, ಸ್ವಲ್ಪ ತೊಗೊಂಡ್ರೆ ಸಾಕು. ಅಥವಾ ಒಂದು ಸಾರಿ ನೀವು ಇದನ್ನು ಮಿಕ್ಸ್ ಮಾಡಿಟ್ಕೊಂಡು ಡೈಲಿ ಕೂಡ ಇದನ್ನು ಮಾಡ್ತಾ ಬನ್ನಿ, ನಿಮ್ಮ ಸಾಲಗಳು ಅನ್ನೋದು ಬೇಗ ತೀರುತ್ತೆ. ಇನ್ನು ಏನೆಲ್ಲ ಬೇಕು ಇದಕ್ಕೆ ಅನ್ನೋದಾದರೆ, ನಾನಿಲ್ಲಿ ಒಂದು ಸಣ್ಣ ಬೌಲ್ ತೊಗೊಂಡಿದ್ದೀನಿ. ಆ ಬೌಲಲ್ಲಿ ನಾನಿಲ್ಲಿ ಸ್ವಲ್ಪ ಕಪ್ಪು ಸಾಸಿವೆ ಹಾಗೆಯೇ ಬಿಳಿ ಸಾಸಿವೆನ ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀವು ಮಿಕ್ಸ್ ಮಾಡ್ಕೊಳ್ಳಿ, ಅದೊಂದು ಸ್ಪೂನು ಇದೊಂದು ಸ್ಪೂನು, 2 ಸ್ಪೂನ್ ತೊಗೊಂಡು ಕೂಡ ನೀವು ಮಿಕ್ಸ್ ಮಾಡ್ಕೊಬೋದು. ಇನ್ನು ಇದನ್ನು ಈ 5 ಬೆರಳುಗಳಿಂದ ನಾವು ತೊಗೊಬೇಕಾಗತ್ತೆ. ಅಂದರೆ ನೀವು ಸ್ಪೂನಲ್ಲೆಲ್ಲ ತೊಗೊಳಕ್ಕೆ ಹೋಗಬೇಡಿ, 5 ಬೆರಳುಗಳಿಂದ ನೀವು ತೊಗೊಂಡು ಅದನ್ನು ರೈಟ್ ಹ್ಯಾಂಡಲ್ಲಿ ತೊಗೊಂಡಿರ್ತೀರ, ಲೆಫ್ಟ್ ಹ್ಯಾಂಡಲ್ಲಿ ಅಂದರೆ ಎಡಗೈಯಲ್ಲಿ ನೀವು ಇದನ್ನು ಮಧ್ಯದಲ್ಲಿ ಈ ರೀತಿಯಾಗಿ ಇಷ್ಟೇ ನಿಮ್ಗೆ 5 ಬೆರಳಿಗೆ ಎಷ್ಟು ಸಿಗುತ್ತೆ ನೋಡಿ ಅಷ್ಟನ್ನು ಮಾತ್ರ ತೊಗೊಬೇಕಾಗತ್ತೆ. ತೊಗೊಂಡು ಇದನ್ನು ಮನೆಯಿಂದ ಆಚೆ ಹೋಗಬೇಕು. ಅಂದರೆ ನಿಮ್ಮ ಮೇಯ್ನ್ ಡೋರ್ ಇರುತ್ತಲ್ಲ, ನಿಮ್ಮ ಮೇಯ್ನ್ ಡೋರಿಂದ ಆಚೆ ಹೋಗಿ ನಿಮ್ಮ ಮನೆಯನ್ನೇ ನೋಡ್ತಾ, ಅಂದರೆ ನಿಮ್ಮ ಮನೆ ಒಳಗಡೆ ನಿಮ್ಮ ಮುಖ ಮಾಡಿ ನಿಂತ್ಕೊಬೇಕಾಗತ್ತೆ. ನಿಂತ್ಕೊಂಡು ಅಲ್ಲಿ ನಿಮ್ಮ ಮೊದಲು ಮನೆ ದೇವರನ್ನು, ಕುಲ ದೇವರನ್ನು ನೆನೆಸ್ಕೊಂಡು ನೀವು ನಿಮ್ಮ ಮೊದಲು ನಾವು ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ಮನೆ ದೇವರನ್ನು, ಕುಲ ದೇವರನ್ನು ನೆನೆಸ್ಕೊಬೇಕು. ನೆನೆಸ್ಕೊಂಡು ನೀವು ನಂತರ ಒಂದು ಬೆರಳಿನಿಂದ ಈ ರೀತಿಯಾಗಿ ಉಜ್ತಾ ಬರಬೇಕು. ಅಂದರೆ ಎಷ್ಟು ಸಾರಿ ಉಜ್ಜಬೇಕಂದ್ರೆ 11 ಸಾರಿ ಕ್ಲಾಕ್ ವೈಸು, 11 ಸಾರಿ ಆ್ಯಂಟಿ ಕ್ಲಾಕ್ ವೈಸು. ಅಂದರೆ ಬಲಭಾಗದಿಂದ 11 ಸಾರಿ ಮತ್ತು ಎಡಭಾಗದಿಂದ 11 ಸಾರಿ. ನೀವು ಸ್ವಲ್ಪ ಚೆಲ್ಲಿದ್ರೂ ಪರವಾಗಿಲ್ಲ, ಏನು ಆಗಲ್ಲ. ನೀವು ಅದನ್ನು ನಿಧಾನವಾಗಿ ಹಿಂಗೆ ಉಜ್ತಾ ಬರಬೇಕು. ಉಜ್ಜಬೇಕಂದ್ರೆ ನೀವು ಯಾರ ಹತ್ರ ಸಾಲ ತೊಗೊಂಡಿದ್ದೀರಿ, ಈಗ ಬ್ಯಾಂಕಲ್ಲಿ ಸಾಲ ತೊಗೊಂಡಿದ್ದೀರಿ ಅಂದರೆ ಯಾವ ಬ್ಯಾಂಕಲ್ಲಿ ಸಾಲ ತೊಗೊಂಡಿದ್ದೀರಾ, ಎಷ್ಟು ಸಾಲ ತೊಗೊಂಡಿದ್ದೀರಾ, ಆ ಸಾಲ ಪೂರ್ತಿಯಾಗಿ ತೀರಿದೆ. ಅಥವಾ ಕೈ ಸಾಲ ತೊಗೊಂಡಿರ್ತೀರಿ ಅಂದ್ಕೊಳ್ಳಿ, ಅವ್ರ ಹೆಸ್ರು ಹೇಳ್ತಾ ನಾನು ಇಂಥವ್ರ ಹತ್ರ ಕೈ ಸಾಲ ತೊಗೊಂಡಿದ್ದೀನಿ, ಇಷ್ಟು ಲಕ್ಷ ಕೈ ಸಾಲ ತೀರಿದೆ ನನಗೆ ಅಂದ್ಕೊಂಡು ನೀವು ಮನಸ್ಸಲ್ಲೇ ನೀವು ಹೇಳ್ಕೊತ ನೀವು ಈ ರೀತಿಯಾಗಿ ಇದನ್ನು ಸ್ವಲ್ಪ ಪ್ರೆಸ್ ಮಾಡಿ ಉಜ್ಜಬೇಕಾಗತ್ತೆ. ಅಂದರೆ ನೀವು ಬಿಳಿ ಸಾಸಿವೆ ಮತ್ತು ಕರಿ ಸಾಸಿವೆನ ಕೈಯಲ್ಲಿ ಹಾಕ್ಕೊಂಡಿರ್ತೀರಲ್ಲ, ಅಂಗೈಯಲ್ಲಿ ಸ್ವಲ್ಪ ಹೆಬ್ಬೆರಳಿಂದ ಪ್ರೆಸ್ ಮಾಡಿ ನೀವು ಈ ರೀತಿಯಾಗಿ ಉಜ್ಜಬೇಕಾಗತ್ತೆ. 11 ಸಾರಿ ಕ್ಲಾಕ್ ವೈಸು, 11 ಸಾರಿ ಆ್ಯಂಟಿ ಕ್ಲಾಕ್ ವೈಸು ನೀವು ಉಜ್ಜಬೇಕಾಗತ್ತೆ. ನೀವು ಯಾರ ಹತ್ರ ಸಾಲ ತೊಗೊಂಡಿದ್ರೂ ಪರವಾಗಿಲ್ಲ, ಎಷ್ಟು ಸಾಲ ಇದ್ದರೂ ಪರವಾಗಿಲ್ಲ, ಅಷ್ಟೂ ಸಾಲನ ಜ್ಞಾಪಕ ಮಾಡ್ಕೊತ ನೀವು ಮನಸ್ಸಲ್ಲಿ ಹೇಳ್ಕೊತ ಈ ರೀತಿಯಾಗಿ ಅದನ್ನು ಉಜ್ಜಬೇಕಾಗತ್ತೆ. ಉಜ್ಜಿ ಏನು ಮಾಡಬೇಕು ಅನ್ನೋದಾದರೆ, ನೀವು ಮನೆ ಅಂದರೆ ನಿಮ್ಮ ಮೇನ್ ಡೋರ್ ಏನಿದೆ ಆ ಕಡೆ ನೀವು ಮುಖ ಮಾಡಿದ್ರೆ ಹಿಂದೆ ಎಸಿಬೇಕು ಸ್ನೇಹಿತರೆ. ಅಂದರೆ ನಿಮ್ಮ ತಲೆ ಮೇಲಿಂದ ಹಿಂದೆ ಎಸಿಬೇಕು. ಅಂದರೆ ರೋಡ್ ಇರುತ್ತೆ ಅಥವಾ ಕಾಂಪೌಂಡ್ ಇರುತ್ತೆ, ಏನೇ ಇದ್ದರೂ ಪರವಾಗಿಲ್ಲ, ನಿಮ್ಮ ತಲೆ ಮೇಲಿಂದ ಬಿಸಾಕಬೇಕಾಗತ್ತೆ ಹಿಂದಕ್ಕೆ. ಅಂದರೆ ನಿಮ್ಮ ಮನೆ ಒಳಗಡೆ ಮುಖ ಮಾಡಿ ನೀವು ಹಿಂದಕ್ಕೆ ಎಷ್ಟು ಒಳಗಡೆ ಹೋಗಿ ನೀವು ಕಲ್ಲುಪ್ಪು ಅಥವಾ ಪುಡಿ ಉಪ್ಪಾದರೂ ಪರವಾಗಿಲ್ಲ, 1 ಟೀ ಸ್ಪೂನ್ ಆಗಷ್ಟು ತೊಗೊಂಡು ಅದನ್ನು ಎರಡೂ ಕೈಗಳನ್ನು ರಬ್ ಮಾಡ್ತಾ ನೀವು ತೊಳಿಬೇಕಾಗತ್ತೆ. ಶಿಂಕಲ್ಲಿ ಅಥವಾ ವಾಶ್ ಬೇಷನಲ್ಲಿ ಎಲ್ಲಾದರೂ ಪರವಾಗಿಲ್ಲ, ನೀವು ಕೈ ತೊಳ್ಕೊಬೇಕಾಗತ್ತೆ. ಅಂದರೆ ಉಪ್ಪು ನೀರಿನಿಂದ, ಅಂದರೆ ಉಪ್ಪನ್ನು ಹಾಕ್ಕೊಂಡು ಅದರಿಂದ ನೀವು ಕೈಯನ್ನು ತೊಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ನಾಳೆಯಿಂದ ಶುರು ಮಾಡಿ ಪ್ರತಿದಿನ ನೀವು ಮಾಡ್ತಾ ಬನ್ನಿ, ಅಥವಾ ಶುಕ್ರವಾರ ಶುಕ್ರವಾರ ಆದರೂ ಮಾಡ್ತಾ ಬರ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಷ್ಟೇ ಸಾಲಗಳಿದ್ರೂ ಕೂಡ ತೀರುತ್ತೆ. ಇನ್ನು ವ್ಯಾಪಾರಸ್ಥರು ಏನು ಮಾಡಬೇಕು ಅನ್ನೋದಾದರೆ, ವ್ಯಾಪಾರ ಮಾಡೋ ವ್ಯಾಪಾರ ತುಂಬಾ ಡಲ್ ಆಗಿದೆ, ವ್ಯಾಪಾರನೇ ಆಗ್ತಾ ಇಲ್ಲ, ಜನಾಕರ್ಷಣೆ ಆಗಬೇಕು, ಧನಾಕರ್ಷಣೆ ಆಗಬೇಕು ಅನ್ನೋರು ಕೂಡ ನೀವು ವ್ಯಾಪಾರ ಸ್ಥಳದಲ್ಲೂ ಕೂಡ ಈ ರೀತಿಯಾಗಿ ಮಾಡ್ಬೋದು. ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದಾದರೆ, ಇನ್ನೇನು ಅಂಗಡಿ ಕ್ಲೋಸ್ ಮಾಡ್ತಿರಲ್ಲ ಆ ಸಮಯದಲ್ಲಿ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಇದೇ ರೀತಿಯಾಗಿ ಅಂಗಡಿ ಕಡೆ ಅಂದರೆ ಅಂಗಡಿ ಒಳಭಾಗದ ಕಡೆ ನೀವು ಮುಖ ಮಾಡಿ ನಿಂತ್ಕೊಂಡು ಈ ರೀತಿಯಾಗಿ ನನ್ನ ಅಂಗಡಿ ವ್ಯಾಪಾರ ತುಂಬ ಚೆನ್ನಾಗಾಗಲಿ, ನನಗೆ ಇಷ್ಟು ಕೋಟಿ ವ್ಯಾಪಾರ ಆಗಲಿ, ಇಷ್ಟು ಲಕ್ಷ ವ್ಯಾಪಾರ ಆಗಲಿ ಅಂತ ನೀವು ಬಿಳಿ ಸಾಸಿವೆ ಮತ್ತು ಕಪ್ಪು ಸಾಸಿವೆನ 5 ಬೆರಳಲ್ಲಿ ತೊಗೊಂಡು ಎಷ್ಟು ಬರುತ್ತೋ ಅಷ್ಟು ತೊಗೊಂಡು ನಿಮ್ಮ ಅಂಗೈಯಲ್ಲಿ ಹಾಕ್ಕೊಂಡು ನಿಮ್ಮ ಹೆಬ್ಬೆರಳಿನಿಂದ ಉಜ್ಜುತ್ತಾ ನೀವು ಹೇಳ್ಕೊಬೇಕಾಗತ್ತೆ. ನನಗೆ ಇಷ್ಟು ವ್ಯಾಪಾರ ಆಗಲಿ, ನನಗೆ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ, ನನಗೆ ತುಂಬ ಜನ ಬರ್ತಾ ಇದ್ದಾರೆ, ತುಂಬ ಧನಾಕರ್ಷಣೆ ಅನ್ನೋದು ಹೆಚ್ಚಾಗ್ತಾ ಇದೆ, ಬ್ಯಾಂಕ್ ಬ್ಯಾಲೆನ್ಸ್ ಅನ್ನೋದು ಹೆಚ್ಚಾಗ್ತಾ ಇದೆ, ನನ್ನ ಅಕೌಂಟಲ್ಲಿ ಇಷ್ಟು ಲಕ್ಷ ಇದೆ, ನನಗೆ ಇಷ್ಟು ದಿನಕ್ಕೆ ಇಷ್ಟು ಲಕ್ಷ ನನಗೆ ವ್ಯಾಪಾರ ಆಗ್ತಾಯಿದೆ ಅಥವಾ ಇಷ್ಟು ಸಾವಿರ ನನಗೆ ವ್ಯಾಪಾರ ಆಗಿದೆ ಅಂದ್ಕೊಂಡು ನೀವು ಅದನ್ನು ಕೈಯಲ್ಲಿ ಉಜ್ಜಬೇಕಾಗತ್ತೆ. ಉಜ್ಜಿ ಸೇಮ್ ಅದೇ ರೀತಿಯಾಗಿ ಆಚೆ ಹಿಂದಕ್ಕೆ ಬಿಸಾಕಬೇಕು. ಅಂದರೆ ನಿಮ್ಮ ಹಿಂದೆ ತಲೆ ಮೇಲೆ ನೀವು ಹಿಂದಕ್ಕೆ ಬಿಸಾಕಿ ನೀವು ಮತ್ತು ಅಂಗಡಿ ಒಳಗಡೆ ಹೋಗಿ ನೀವು ಉಪ್ಪು ನೀರಿನಿಂದ ಕೈ ತೊಳ್ಕೊಬೋದು. ಅಕಸ್ಮಾತು ಅಲ್ಲಿ ಶಿಂಕ್ ಇರಲಿಲ್ಲ, ವಾಶ್ ಬೇಷನ್ ಇರಲಿಲ್ಲ, ಏನು ಮಾಡೋದು ಅನ್ನೋದಾದರೆ ಒಂದು ಜಗ್ಗಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಅದನ್ನು ಅಂಗಡಿಯಿಂದ ಆಚೆ ಕೂಡ ಬಂದು ನೀವು ಕೈ ತೊಳ್ಕೊಬೋದು ಸ್ನೇಹಿತರೆ. ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮ್ಮ ಅಂಗಡೀಲಿ ವ್ಯಾಪಾರ ಅನ್ನೋದು ಚೆನ್ನಾಗಾಗ್ತಾ ಹೋಗುತ್ತೆ. ಧನಾಕರ್ಷಣೆ, ಜನಾಕರ್ಷಣೆ, ತುಂಬ ಜನ ನಿಮಗೆ ನಿಮ್ಮ ಅಂಗಡಿಗೆ ಬರೋದಕ್ಕೆ ಶುರು ಮಾಡ್ತಾರೆ. ವ್ಯಾಪಾರ ಅನ್ನೋದು ಚೆನ್ನಾಗಾಗೋದಕ್ಕೆ ಶುರು ಆಗುತ್ತೆ. ಒಂದು ಮನೇಲಿ ರೂಮಲ್ಲಿ ನಾನು ಈ ರೀತಿಯಾಗಿ ಇಟ್ಟಿದ್ದೀನಿ, ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೀನಿ, ಬ್ಯೂಟಿಷಿಯನ್ ಕೆಲಸ ಮಾಡ್ತಾಯಿದ್ದೀನಿ, ನಾನು ಮನೆ ಒಳಗಡೆ ಇಟ್ಕೊಂಡಿದ್ದೀನಿ, ಏನು ಮಾಡೋದು ಅನ್ನೋದಾದರೆ ನೀವು ಮನೆ ಒಳಗಡೆ ಇದ್ರೇನೂ ಕೂಡ ನಿಮ್ಮ ರೂಮಿಂದ ಈಚೆ ಬಂದು ಈ ರೀತಿಯಾಗಿ ಮಾಡಿ ನಂತರ ಮೈನ್ ಡೋರಿಂದ ಆಚೆ ನೀವು ಬಿಸಾಕ್ಬೋದು. ಯಾಕೆಂದರೆ ನೀವು ರೂಮ್ ಸಪ್ರೇಟಾಗಿದ್ದರೆ ಅಲ್ಲಿ ಕೂಡ ಈ ರೀತಿಯಾಗಿ ಮಾಡ್ಬೋದು. ಅಥವಾ ಮನೆ ಒಳಗಡೆ ನಾನು ಈ ರೀತಿಯಾಗಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಬಟ್ಟೆ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂದರೆ ರೂಮಿಂದ ಹೊರಗಡೆ ಬಂದು ಆ ಸಾಸಿವೆಯನ್ನು ಉಜ್ಜಿ ಮತ್ತು ಮೇಯ್ನ್ ಡೋರಿಂದ ಆಚೆ ನೀವು ಬಿಸಾಕಬೇಕಾಗತ್ತೆ. ಈ ರೀತಿಯಾಗಿ ಪ್ರತಿದಿನ ಮಾಡ್ಬೋದು. ಅಥವಾ ಶುಕ್ರವಾರ ದಿನ ಮಾಡ್ಬೋದು. ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮ್ಮ ವ್ಯಾಪಾರ ಅನ್ನೋದು ಚೆನ್ನಾಗಾಗತ್ತೆ. ಧನಾಕರ್ಷಣೆ, ಜನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಸಾಲಗಳು, ಎಷ್ಟೇ ಸಾಲಗಳಿದ್ರೂ ಕೂಡ, ಕೋಟಿಗಟ್ಟಲೆ ಸಾಲ ಮಾಡಿದರೂ ಕೂಡ ನಿಮ್ಮ ಸಾಲಗಳು ತೀರಿಸುವಂಥ ಅವಕಾಶಗಳು ಕೂಡಿ ಬರುತ್ತೆ ಸ್ನೇಹಿತರೆ. ನಿಮ್ಮ ಪ್ರಯತ್ನವೂ ಇರಬೇಕು. ಬರೀ ನಾನು ಸಾಸಿವೆ ಬಿಸಾಕದೆ ನನಗೆ ಸಾಲ ತೀರಲಿ ಅಂತಲ್ಲ, ನಿಮ್ಮ ಪ್ರಯತ್ನವೂ ಇರಬೇಕು. ಎರಡು ಕೈ ಸೇರಿದ್ರೇ ಚಪ್ಪಾಳೆ ಆಗೋದು, ಒಂದು ಕೈಯಲ್ಲಿ ಯಾವತ್ತೂ ಚಪ್ಪಾಳೆ ಹೊಡೆಯೋದಕ್ಕಾಗಲ್ಲ. ಹಾಗಾಗಿ ನಿಮ್ಮ ಪ್ರಯತ್ನವೂ ಇರಬೇಕು. ಅದ್ರ ಜೊತೆ ನಾವು ಈ ರೀತಿಯಾದ ರೆಮಿಡಿಗಳನ್ನು ಕೂಡ ಮಾಡ್ಕೊಬೇಕು. ಸಣ್ಣ ಪಾಕೆಟು ನೀವು ಸಾಸಿವೆ ಹಾಗೆಯೇ ಒಂದು ಸಣ್ಣ ಪಾಕೆಟು ಬಿಳಿ ಸಾಸಿವೆ, ಕಪ್ಪು ಸಾಸಿವೆ ತಂದರೆ ಸಾಕು. ಎರಡನ್ನು ಒಟ್ಟಿಗೆ ಸೇರಿಸಿ ನೀವು ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಂತಹದ್ದೇ ಸಮಸ್ಯೆಗಳಿದ್ರು, ಎಂಥ ದುಡ್ಡಿನ ಸಮಸ್ಯೆಗಳಿದ್ರೂ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ thank you.